ಮಾಜಿ ಸಚಿವ ಮುರುಗೇಶ್ ನಿರಾಣಿ ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ರು. ಏನ್ ಹೇಳಿಕೆ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತವರು ಮನೆಯಲ್ಲಿ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದ್ರು. ಇದೀಗ ಅವರು ಗಂಡನ ಮನೆಗೆ ಬಂದಿದ್ದಾರೆ, ಅಂದ್ರೆ ಮದುವೆ ಆಗಿದೆ. ಅವರ ಗಂಡ ರವೀಂದ್ರ ಹೆಬ್ಬಾಳ್ಕರ್ ಬಣಜಿಗ ಸಮುದಾಯಕ್ಕೆ ಸೇರಿರುವಂತವರು. ಹೀಗಾಗಿ ಅವರು ಪಂಚಮಸಾಲಿ ಸಮುದಾಯಕ್ಕೆ ಸೇರಿದಂತ ವ್ಯಕ್ತಿ ಅಲ್ಲ ಅಂತ ಹೇಳಿದ್ರು. ಮೃಣಾಲ್ ಹೆಬ್ಬಾಳ್ಕರ್ ಅವರ ವಿರುದ್ಧ ಈ ಅಸ್ತ್ರ ಪ್ರಯೋಗ ಮಾಡಿದ್ರು. ಇದೀಗ ಕೂಡಲ ಸಂಗಮದ ಜಯ ಮೃತ್ಯುಂಜಯ ಸ್ವಾಮೀಜಿ ಇದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಪಂಚಮಸಾಲಿ ಸಮುದಾಯದ ಮಹಿಳೆ, ಸ್ವಾಮೀಜಿ ಹೇಳಿದ್ದಾರೆ ಈ ಹೇಳಿಕೆಯನ್ನ. ಹೀಗಾಗಿ ಬೆಳಗಾವಿ ಲೋಕಸಭಾ ಅಖಾಡದಲ್ಲಿ ಪಂಚಮಸಾಲಿ ಫೈಟ್ ಶುರುವಾಗಿದೆ. ಒಂದ್ ಕಡೆ ಒಕ್ಕಲಿಗ ಸಮರ, ಮತ್ತೊಂದು ಕಡೆ ಪಂಚಮಸಾಲಿ ಫೈಟ್.
ಮಾತು ಹೇಳ್ತೇನೆ ಸ್ವಾಮೀಜಿಯವರೇ, ನೀವು ಪೀಠ ಇರುವಂಥದ್ದನ್ನ ಒಂದು ಸರ್ಕಾರ ಬಂದಾಗ ಒಂಥರ ಮಾಡೋದು, ಇನ್ನೊಂದು ಸರ್ಕಾರ ಬಂದಾಗ ಇನ್ನೊಂದು ಥರ ಮಾಡೋದು, ದ್ವಂದ್ವ ನೀತಿ ನೀವು ಮಾಡಬೇಡಿ. ಎರಡೂ ಸರ್ಕಾರ ನಿಮಗೆ ಎರಡು ಕಣ್ಣುಗಳಿದ್ದಂತೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂತ ಮಾಡಬಾರ್ದು. ನಮ್ಮ ಸರ್ಕಾರ ಇದ್ದಾಗ ಮುತ್ತಿಗೆ ಹಾಕುವಂಥದ್ದು ಮಾಡಿದ್ರಿ. ಈ ಸರ್ಕಾರ ಬಂದು ಒಂದು ವರ್ಷ ಆದ್ರೂ ಸಹಿತ ನಿದ್ದೆ ಹತ್ತಿದವ್ರ ಗತಿ ನಾಟಕ ಮಾಡಿ ಮಲ್ಕೊಳ್ಳುವಂಥ ವ್ಯವಸ್ಥೆ ನೀವು ಮಾಡ್ತಾ ಇದ್ದೀರಿ. ರವೀಂದ್ರ ಹೆಬ್ಬಾಳ್ಕರು ಯಾರು ಅನ್ನುವಂಥದ್ದು ನೀವು ಬಾಯ್ ಬಿಡಬೇಕು. ಇಲ್ಲ ಅಂದ್ರೆ ಕಾಂಗ್ರೆಸ್ ಇರುವಂಥದ್ದು ಇಬ್ರು ಒಂದೇನೆ, ಜಗದೀಶ್ ಶೆಟ್ಟರು ಮತ್ತು ಮೃಣಾಲ್ ಹೆಬ್ಬಾಳ್ಕರ್ ಅವರು ಇಬ್ರು ಒಂದೇ ಸಮಾಜಕ್ಕೆ ಸೇರಿದವರು. ನೀವ್ ಯಾಕೆ ಹೋಗಿ ಅಲ್ಲಿ ಕ್ಯಾನ್ವಾಸ್ ಮಾಡತ್ತೀರಿ? ಯಾರು ಮತದಾರ ಇದ್ದಾರೆ, ಯಾರಿಗೆ ಓಟ್ ಬೇಕೋ ಅವ್ರು ಹಾಕ್ತಾರೆ, ನಿರ್ಧಾರ ಮಾಡ್ತಾರೆ. ನಿಮ್ಮ ಸಮಾಜದವ್ರು ಇದ್ದವ್ರು ನೀವು ಕ್ಯಾನ್ವಾಸ್ ಮಾಡಕ್ ಹೋಗ್ತೀರಲ್ಲ, ಹೋಗ್ರಿ, ನಮ್ಗೆ ಸಂತೋಷ ಇದೆ. ನಿಮ್ಮ ಕೊಪ್ಪಳದಲ್ಲಿ ನಿಮ್ಮ ಸಮಾಜದವ್ರು ನಿಂತಿದ್ದಾನೆ, ಅಲ್ಲಿ ಹೋಗ್ರಿ. ಮತ್ತೆ ಎಲ್ಲರೂ ನಿಂತಿದ್ರೆ ಅಂದ್ರೆ ನಿಮ್ಮ ಮನಸ್ಸಿದ್ರೆ ಹೋಗಿ, ನಾವು ಹೋಗತ್ತೋ ಹೇಳೋದಿಲ್ಲ. ನೀವು ಅಲ್ಲಿ ಹೋಗಿ ಸುಳ್ಳು ಸುಳ್ಳು ಹೇಳಿ ಅದನ್ನ ಅವ್ರು ಸಪೋರ್ಟ್ ಮಾಡುವಂಥದ್ದು ಯಾವ ನ್ಯಾಯ? ಇವತ್ತು ನಾವು 3 ತಿಂಗಳಲ್ಲಿ ಟೈಮ್ದಲ್ಲಿ 2D ಮಾಡಿದೀವಿ, ಜಾತಿ ಕಾಲಂದಲ್ಲಿ ಸೇರಿಸಿವಿ, ನಮಗೆ ಸಮಯ ಕೊಡ್ಲಾರ್ದೆ ಮುತ್ತಿಗೆ ಹಾಕಿದಿರಿ. ಇವತ್ತು ಅವ್ರ ಜೊತೆ ಬಾಲ ಬಿಡ್ಕೊಂಡ್ರೆ ಕಾಂಗ್ರೆಸ್ಸಿನ ಏಜೆಂಟರಾಗಿ ನೀವು ಕೆಲಸ ಮಾಡತ್ತೀರಿ. ಸ್ವಾಮೀಜಿಯವರೇ, ಒಂದು ಮಾತನ್ನು ಹೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರ. ಇದೇ ರೀತಿಯಿಂದ ನನ್ನ ವೈಯಕ್ತಿಕವಾಗಿ ಮತ್ತೆ ಏನಾದರೂ ನೀವು ಇನ್ನು ಮುಂದೆ ಏನಾದರೂ ಮಾತಾಡೋದು ಬಂದರೆ ನಿಮ್ಮ ನೂರಾರು ಅದಾವ ನನ್ನ ಕಡೆ ವಿಷಯಗಳು. ಸಮಾಜದವರು ನಾವು ಮಾತಾಡಬಾರ್ದು ಅನ್ನುವಂಥದ್ದನ್ನ ನಿಮಗೆ ಗೌರವ ಕೊಟ್ಟು, ನಿಮಗೇನು ಮಾತಾಡಿಲ್ಲ ಅಂದ್ರೆ ನಮ್ಮ ಅಸಹಕಾರ ಅಲ್ಲ ಅದು, ನಮ್ಮ ಅಸಹನೆ ಅಲ್ಲ ಅದು, ನಮ್ಮ ದೌರ್ಬಲ್ಯ ಅಲ್ಲ ಅದು. ನಮ್ಮ ಮಾತಾಡ್ಲಿಕ್ಕೆ ಸಾಕಷ್ಟು ಪಾಯಿಂಟ್ ಅದಾವು. ಇನ್ನು ಮುಂದೆ ವೈಯಕ್ತಿಕವಾಗಿ ಮಾತಾಡ್ಲಾರ್ದೇನೆ ಸಮಾಜದ ಕಡೆ 2A ಕೊಡಿಸೋದ್ರ ಕಡೆ ಗಮನ ಹರಿಸಿ ಇಲೆಕ್ಷನ್ದಲ್ಲಿ ಕ್ಯಾನ್ವಾಸ್ ಮಾಡೋದು ಬಿಟ್ಬಿಡಿ. ಇಲೆಕ್ಷನ್ ಕ್ಯಾನ್ವಾಸ್ ಮಾಡೋ ಕಾಂಗ್ರೆಸ್ನವ್ರು ಕಟ್ಟಿದ್ದಾರೆ, BJP ಅವರು ಕಟ್ಟಿದ್ದಾರೆ, ಮತದಾರರು ಕಟ್ಟಿದ್ದಾರೆ, ಯಾರು ಓಟ್ ಹಾಕ್ಬೇಕು ಅನ್ನುವಂಥದ್ದು. ಅದ್ರ ಸಲುವಾಗಿ ಆ ಕಡೆ ಗಮನ ಹರಿಸಲಾರ್ದೇನೆ ನಿಮ್ಮ ಸಮಾಜವನ್ನು ಇಂಪ್ರೂವ್ಮೆಂಟ್ ಮಾಡೋದ್ರ ಕಡೆ ಗಮನ ಹರಿಸಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮೀಸಲಾತಿ ಚಳವಳಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು.
ಅವರ ಸಮುದಾಯದ ಹೋರಾಟದಲ್ಲಿ ಭಾಗವಹಿಸಿದ ಕಾರಣಕ್ಕೆ ಅವ್ರನ್ನ ಇಡೀ ಸಮಾಜ ನಮ್ಮವರಂತೇಳಿ ನಾವು ಒಪ್ಕೊಂಬಿಟ್ಟಿದ್ದೀವಿ. ಆ ಕಾರಣಕ್ಕೋಸ್ಕರ ಯಾರೋ ಒಬ್ಬರು ಏನೇನೋ ಮಾತಾಡ್ತಾರಂತ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗೋದಿಲ್ಲ. ನಮ್ಮ ಸಮಾಜ ಸಂಘಟಕರು ನಾಳೆ ದಿವಸ ಪ್ರತಿಕ್ರಿಯೆ ಕೊಡ್ತಾರೆ. ಹಾಗಾಗಿ ನಮ್ಮ ಮೀಸಲಾತಿ ಚಳವಳಿ ಅನೇಕ ಜನರು ಹೋರಾಟದ ಧುಮುಕಿಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಜೊತೆ ಗುರ್ಸ್ಕೊಂಡಿದ್ದಾರೆ, ಹೋರಾಟ ಬೆಂಬಲ ಕೊಟ್ಟರು ಅಂತೇಳಿ ಅಂತಂದರೆ ಅವ್ರು ನಮ್ಮವರಾಗಿರೋ ಕಾರಣಕ್ಕೋಸ್ಕರ ಬೆಂಬಲ ಕೊಟ್ಟಿರ್ತಾರೆ, ನಮ್ಮವ್ರಾಗ ಸನಕ ಹೋರಾಟ ಧುಮುಕಿರ್ತಾರೆ. ಆಗ ವಿನಾಕಾರಣ ಆ ರೀತಿ ಯಾರೂ ಸಹ ಯಾವುದೇ ರೀತಿ ವಿಷಯಾಂತರ ಮಾಡಿ ಅವ್ರ ಮನಸ್ಸಿಗೆ ನೋವಾಗುವಂತ ಹೇಳ್ಕೊಂಡು ಯಾರೂ ಸಹ ಕೊಡಬಾರ್ದು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅಲ್ಲ, ನಾನು ಅದ್ರ ಬಗ್ಗೆ ಏನು ಹೇಳಕ್ಕೂ ನನಗೇನಪ್ಪ, ಅಮ್ಮವರು ಇವತ್ತು ಹೋರಾಟದ ಧುಮುಕಿದ್ದಾರೆ, ಸ್ಪಂದನೆ ಮಾಡಿದ್ದಾರೆ, ಆ ಒಂದು ಗೌರವ, ಆ ಒಂದು ಅಭಿಮಾನ ಅವ್ರ ಮೇಲೆ ಇದ್ದೇ ಐತಿ. ಆ ಕಾರಣಕ್ಕೋಸ್ಕರವಾಗಿ ಹೋರಾಟದ ಯಾರೇ ಇಲ್ಲ, ಅವರೊಬ್ಬರೇ ಅಂತಲ್ಲ, ಯಾರು ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂಥವ್ರ ಪರವಾಗಿ ಸಮಾಜ ಯಾವತ್ತೂ ಅವ್ರ ಬಗ್ಗೆ ಒಳ್ಳೆಯ ಅಭಿಮಾನವನ್ನು ಹೊಂದಿರುತ್ತೆ. ಆ ಹಿನ್ನೆಲೆ ಒಳಗೆ ಅವ್ರ ಬಗ್ಗೆ ಏನಾದರೂ ಟೀಕೆ ಟಿಪ್ಪಣಿ ಯಾರೇ ಮಾಡಿದ್ರು ಸಹ ನಮ್ಮ ಸಮಾಜ ಜಿಲ್ಲಾ ಘಟಕದವರು ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪ್ರತಿಕ್ರಿಯೆಯನ್ನು ಕೊಡ್ತಾರೆ.
ಅಂದ್ರೆ ಇವ್ರು ಪಂಚಮಸಾಲಿ ಹೌದು ಅಲ್ಲ ಅನ್ನೋದು ಗೊಂದಲ ಇದೆ. ಅದನ್ನು ಕ್ಲಾರಿಟಿ ಸಮಾಜದ ಗುರುಗಳ.
ಅಲ್ಲ, ಈಗ ಇಡೀ ಜಗತ್ತಿಗೆ ಗೊತ್ತಿದೆ, ಮೀಸಲಾತಿ ಹೋರಾಟದಲ್ಲಿ ಯಾರು ಮುಂಚೂಣಿಗದ ಅವರೆಲ್ಲರೂ ನಮ್ಮವರನ್ನ ಕಾರಣಕ್ಕೆ ನಾನು ಸಮಾಜ ಒಪ್ಕೊಂಡೈತಿ. ಅವ್ರು ನಮ್ಮವರಂತ ಗೊತ್ತಾದ್ಮೇಲೆ ಮತ್ತದ್ರ ಬಗ್ಗೆ ಜಾತಿ ಬಗ್ಗೆ ಮಾತಾಡೋದು ಯಾಕೆ, ಎಷ್ಟು ಮಟ್ಟಿಗೆ ಸರಿ, ಅದು ನೋಡೋದೇ ಬೇಡ ಅಂತಿಲ್ಲ. ನಮ್ಮವರಾಗಿ ಕಾರಣಕ್ಕೋಸ್ಕರ ದುಡಿತಾರೆ, ನಮ್ಮವರಾಗ ಬೆಂಬಲ ಕೊಟ್ಟರೆ ಅಂದಮೇಲೆ ಮತ್ತೆ ಅವರನ್ನ ಮೂಲ ಕೆದಕುವಂಥ ಪ್ರಯತ್ನ ಯಾರೂ ಸಹ ಮಾಡೋದು ಬೇಡ ಅಂತ ಹೇಳಕ್ಕೆ.